ಈ ಜಗತ್ತನ್ನ ಆವರಿಸಿರೋ ಈ ಕಷ್ಟಗಳಿಗೆ, ಈ ದುರಂತಗಳಿಗೆ ಒಂದು ಕೊನೆ ಇಲ್ವಾ? ಪ್ರತಿದಿನ ಬರೋ ಸಾವು ನೋವಿನ ಸುದ್ದಿ ಕೇಳ್ತಾ ಇದ್ರೆ ಮನಸ್ಸಿಗೆ ನೆಮ್ಮದಿನೇ ಇರಲ್ಲ. ಇದರಿಂದ ಹೊರಗೆ ಬರೋದು ಹೇಗೆ? ಮನುಷ್ಯರು ನಾವೆಲ್ಲ ಹೋಗ್ತಿರೋ ದಾರಿ, ಇದರ ಕೊನೆ ಏನು? Simple Samvaada Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. mankutimmana kagga ಸರಣಿಯ ನಮ್ಮ ಈ ಚರ್ಚೆಗೆ ನಿಮ್ಮೆಲ್ಲರಿಗೂ ಮತ್ತೆ ಪ್ರೀತಿಯ ಸ್ವಾಗತ. ಇವತ್ತು ನಾವು ಕಗ್ಗ ಸಂಖ್ಯೆ ಹನ್ನೊಂದು, ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಮೊದಲು ಆ ಕಗ್ಗವನ್ನ ಕೇಳೋಣ, ಹೇಗಿದೆ ಅಂತ. ಮುತ್ತಿರುವುದಿಂದು ಭೂವಿಯನೊಂದು ದುರ್ದೈವ, ಮೃತ್ಯು ಕುಣಿಯುತ್ತಲೆಹುನು ಕೇಕೆ ಹಾಕುತ್ತಲಿ, ಸುತ್ತಿಪುದು ತಲೆಯನನು ಉದಿನದ ಲೋಕದ ವಾರ್ತೆ ಎತ್ತಲಿದಕ್ಕೆಲ್ಲ ಕಡೆ. ಮಂಕುತಿಮ್ಮ.
ಈ ಕಗ್ಗದಲ್ಲಿ ಡಿವಿಜಿಯವರು ತುಂಬಾನೇ ಆ, ಆಳವಾದ ಒಂದು ನೋವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಅನ್ಸುತ್ತೆ. ಮೊದಲನೇ ಸಾಲೆ ನೋಡಿ, ಮುತ್ತಿರುವುದಿಂದು ಭೂಮಿಯನ್ನೊಂದು ದುರ್ದೈವ. ಅಂದ್ರೆ ಈ ಭೂಮಿಗೆ, ಇಡೀ ಜಗತ್ತಿಗೆ ಏನೋ ಒಂದು ದೊಡ್ಡ ಕೇಡು ಬಂದಿದೆ, ಒಂದು ಆಪತ್ತು ಬಂದಿದೆ ಅಂತ.
ಆ ದುರ್ದೈವ ಅನ್ನೋ ಪದ, ಅದರ ಅರ್ಥ ಏನು? ಯಾವ ಕಾಂಟೆಕ್ಸ್ಟ್ನಲ್ಲಿ DVG ಹೀಗೆ ಹೇಳಿರ್ಬೋದು ಅಂತ ನಿಮ್ಗನಿಸುತ್ತೆ?
ಖಂಡಿತ. ನಾವಿದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಅವರು ಬರ್ದ ಕಾಲಕ್ಕೆ ಹೋಗ್ಬೇಕು. ಅದು ಮಹಾಯುದ್ಧ ನಡೀತಿದ್ದ ಸಮಯ. ಇಡೀ ಜಗತ್ತೇ ಯುದ್ಧದ ಬೆಂಕಿಲಿ ಬೇಯ್ತಿತ್ತು ಅಲ್ವಾ? ಲಕ್ಷಗಟ್ಲೆ ಜನ ಸತ್ರು, ತುಂಬಾ ನೋವು, ವಿನಾಶ. ಅಂಥ ಒಂದು ಭಯಾನಕ ಸ್ಥಿತಿಯನ್ನ ಡಿವಿಜಿಯವರು ದುರ್ದೈವ ಅಂತ ಕರೀತಾರೆ. ಇದು ಯಾವುದೋ ಒಂದು ದೇಶದ ಕಷ್ಟ ಅಲ್ಲ, ಇಡೀ ಭೂಮಿಗ್ ಬಂದಿರೋ ಕೇಡು ಅಂತ ಅವರ ಭಾವನೆ.
ಆ ಎರಡನೇ ಸಾಲು, ಮೃತ್ಯು ಕುಣಿಯುತ್ತಲಿಯನು ಕೇಕೆ ಹಾಕುತ್ತಲಿ, ಅಂದ್ರೆ ಇದು ಆ ಯುದ್ಧದ ಭೀಕರ ಚಿತ್ರಣವೇ.
ಹೌದು ಹೌದು, ನಿಖರವಾಗಿ. ಸಾವು ಎಲ್ಲ ಕಡೆ ತಾಂಡವ ಆಡ್ತಿದೆ. ಅದು ಬರೀ ಸಾವಲ್ಲ, ಅದು ಖುಷಿಯಿಂದ ಕುಣಿತಿದೆ, ಕೇಕೆ ಹಾಕ್ತಿದೆ ಅಂತ. ಅಂದ್ರೆ ಯುದ್ಧದಲ್ಲಿ ಕೊನೆ ಗೆಲ್ಲೋದ್ಯಾರು? ಸಾವೇ ತಾನೆ.
ನಿಜ.
ಸೈನಿಕರು, ಜನಸಾಮಾನ್ಯರು ಎಲ್ಲರೂ ಬಲಿಯಾಗ್ತಾರೆ, ಕುಟುಂಬಗಳೇ ಹಾಳಾಗ್ತವೆ. ಈ ವಿನಾಶವನ್ನೇ ಮೃತ್ಯು ಸಂಭ್ರಮಿಸ್ತಾ ಇದೆ ಅನ್ನೋ ಹಾಗೆ DVG ಚಿತ್ರಿಸಿದ್ದಾರೆ. ಅದರಲ್ಲೊಂದು ಒಂದು ತೀವ್ರವಾದ ನೋವಿದೆ, ವ್ಯಂಗ್ಯನೂ ಇದೆ.
ಇನ್ನು ಮೂರನೇ ಸಾಲು, ಸುತ್ತಿಪುದು ತಲೆಯನು ಅನುದಿನದ ಲೋಕದ ವಾರ್ತೆ. ಇದು ಆ ಕಾಲದ ನ್ಯೂಸ್, ಅಂದ್ರೆ ವಾರ್ತೆಗಳ ಹೇಳ್ತಿದ್ಯಾ?
ಪ್ರತಿದಿನ ಬರೋ ಯುದ್ಧದ ಸುದ್ದಿ, ಎಷ್ಟು ಜನ ಸತ್ರು, ಎಷ್ಟು ನಷ್ಟ ಆಯ್ತು ಅನ್ನೋ ವರದಿಗಳು, ಪೇಪರಲ್ಲಿ ಬರೋ ಚಿತ್ರಗಳು, ಇದೆಲ್ಲ ಕೇಳಿ ಓದಿ ತಲೆ ಸುತ್ತಿದ ಹಾಗೆ ಆಗುತ್ತೆ, ಮನಸ್ಸಿಗೆ ಸಮಾಧಾನವೇ ಇರಲ್ಲ ಅಂತ DVG ಹೇಳ್ತಾರೆ. ಆ ಕಾಲದಲ್ಲೂ ಈ ಇನ್ಫಾರ್ಮೇಷನ್ ಓವರ್ಲೋಡ್, ಈ ಸುದ್ದಿ ಪ್ರವಾಹ ಜನರನ್ನು ಹೇಗೆ ಬಾಧಿಸ್ತಿತ್ತು ಅನ್ನೋದಕ್ಕೆ ಇದೊಂದು ಪ್ರೂಫ್ ಇದ್ದಾಗೆ.
ಈ ಎಲ್ಲ ನೋವು ಆತಂಕದ ಕೊನೆಯಲ್ಲಿ DVG ಕೇಳೋ ಪ್ರಶ್ನೆ ಇದೆಯಲ್ಲ, ಎತ್ತಲಿದಕ್ಕೆಲ್ಲ ಕಡೆ, ಇದಕ್ಕೆಲ್ಲ ಕೊನೆಯಲ್ಲಿ ಅಂತ ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಲ್ವಾ?
ಹೌದು, ತುಂಬಾ ಮುಖ್ಯ. ಇದಕ್ಕೆಲ್ಲ ಒಂದು ಎಂಡ್ ಇಲ್ವಾ? ಈ ಹಿಂಸೆ, ಈ ಸಾವು ನೋವು ಯಾವತ್ತಾದ್ರೂ ನಿಲ್ಲುತ್ತಾ ಇಲ್ವಾ ಅಂತ ಅವರು ಒಳಗೊಳಗೆ ಕೊರಗುತ್ತಾರೆ. ಇದರಲ್ಲಿ ಲೋಕಶಾಂತಿಗಾಗಿ ಅವರ ಹಂಬಲ ಎದ್ದು ಕಾಣುತ್ತೆ.
ನಿಜ.
ಇಲ್ಲಿ ಇನ್ನೊಂದು ವಿಷಯ ನಾವು ಗಮನಿಸಬೇಕು. DVG ಅವರು ಅಂದು ಹೇಳಿದ ಈ ಮಾತು, ಈ ಆತಂಕ ಇವತ್ತಿಗೂ ಎಷ್ಟು ರೆಲೆವೆಂಟ್ ನೋಡಿ. ಅಂದಿನ ಮಹಾಯುದ್ಧ ಮುಗಿದು ಎಷ್ಟೋ ವರ್ಷಗಳಾದವು. ಆದ್ರೆ ಜಗತ್ನಲ್ಲಿ ಸಂಘರ್ಷ ನಿಂತಿದ್ಯಾ?
ಬಹುಶಃ ಇಲ್ಲವೇ ಇಲ್ಲ. ಯುದ್ಧದ ರೂಪ ಬದಲಾಗಿರಬಹುದು ಅಷ್ಟೇ. ಈಗಲೂ ದೇಶಗಳ ನಡುವೆ ಅದೇ ಅನುಮಾನ, ಅಧಿಕಾರಕ್ಕಾಗಿ ಪೋಟಿ, ಬೇರೆಯವರ ವಿಷಯದಲ್ಲಿ ತಲೆ ಹಾಕೋದು, ಇದೆಲ್ಲ ಇದೆ ಅಲ್ವಾ? ದೇಶದ ಒಳಗೆ ಕೂಡ ಜಾತಿ, ಮತ, ಭಾಷೆ, ಜಾಗ, ಹೀಗೆ ಜಗಳಕ್ಕೆ ಕಾರಣಗಳು ಕಡಿಮೆ ಆಗಿಲ್ಲ.
ಸರಿಯಾಗಿ ಹೇಳ್ದ್ರಿ. ಅದೇ ವಿಪರ್ಯಾಸ ನೋಡಿ, ಜನರನ್ನು ಒಂದು ಮಾಡ್ಬೇಕಾಗಿದ್ದ ಧರ್ಮ, ಭಾಷೆಗಳೇ ಇವತ್ತು ಜನರನ್ನು ಬೇರೆ ಮಾಡೋಕೆ ಕಾರಣ ಆಗ್ತಿವೆ. ಇದಕ್ಕಿಂತ ದೊಡ್ಡ ದುರ್ದೈವ ಇನ್ನೇನ್ ಬೇಕು?
ಹೌದು.
ಅದರ ಜೊತೆಗಿರಿ ಅಂದಿನ ಅಸ್ತ್ರಗಳು ಬೇರೆ, ಇವತ್ತಿನ ಅಣುವಸ್ತ್ರಗಳು ಬೇರೆ ವೆಪನ್ಸ್. ವಿನಾಶದ ಶಕ್ತಿ ಸಾವಿರಾರು ಪಟ್ಟು ಹೆಚ್ಚಾಗಿದೆ. ಇಡೀ ಭೂಮಿಯನ್ನೇ ಒಂದೇ ಕ್ಷಣದಲ್ಲಿ ನಾಶ ಮಾಡುವ ಶಕ್ತಿ ಕೆಲವು ದೇಶಗಳ ಹತ್ರ ಇದೆ. ಎಲ್ಲವೂ ರೆಡಿ ಇದೆ, ಬರೀ ಒಂದು ಸಣ್ಣ ಕಿಡಿ ಹಾರಿದ್ರೆ ಸಾಕು ಅನ್ನೋ ಸ್ಥಿತಿ. ಬಹುಶಃ ಇದೆಲ್ಲವನ್ನೂ ಸೇರಿಸಿಯೇ DVG ದುರ್ದೈವ ಅಂದಿರ್ಬೇಕು.
ಇದರ ಒಟ್ಟಾರೆ ಸಾರಾಂಶ ಏನು? DVG ಕಾಲದ ಆ ದುರ್ದೈವ ಇದೆಯಲ್ಲ, ಅದು ಇವತ್ತಿಗೂ ಮುಂದುವರೆದಿದೆ, ಬಹುಶಃ ಇನ್ನೂ ವಿಕಾರವಾಗಿ ಬೆಳೆದಿದೆ ಅಂತನಾ?
ಟೆಕ್ನಾಲಜಿ ಬೆಳೆದಿದೆ, ವೆಪನ್ಸ್ ಡೆವಲಪ್ ಆಗಿವೆ, ಆದರೆ ಆ ಮೂಲ ಸ್ವಭಾವ, ದ್ವೇಷ, ಆಕ್ರಮಣ ಮಾಡೋ ಮನಸ್ಸು ಅದು ಕಡಿಮೆ ಆದ ಹಾಗೆ ಕಾಣ್ತಿಲ್ಲ ಅಲ್ವಾ? ಅದರಿಂದಾಗೋ ಪರಿಣಾಮಗಳು ಮಾತ್ರ ಜಾಸ್ತಿ ಆಗುತ್ತಿವೆ. ಹಾಗಾಗಿ DVG ಅವರ ಆ ಪ್ರಶ್ನೆ, ಆ ಆತಂಕ, ಅದು ಇವತ್ತಿಗೂ ನಮ್ಮೆಲ್ಲರ ಪ್ರಶ್ನೆ ಆಗೇ ಉಳಿದಿದೆ.
ಈ ಮಾತುಕತೆಯನ್ನ ಮುಗಿಸುವ ಮೊದಲು ಕೇಳುಗರು ಸ್ವಲ್ಪ ಯೋಚನೆ ಮಾಡಲಿಕ್ಕೆ ಒಂದು ಪ್ರಶ್ನೆ. ಅಂದು ಇಷ್ಟೆಲ್ಲ ನೋವನ್ನು ಕಂಡು ಮರುಗಿದ ಡಿವಿಜಿಯವರು ಇವತ್ತಿನ ಈ ಪರಿಸ್ಥಿತಿಯನ್ನು ನೋಡಿದ್ರೆ ಅವರೇನ್ ಹೇಳ್ತಿದ್ರು? ಈ ದುರ್ದೈವದ ವಿಷವರ್ತುಲದಿಂದ ಹೊರಗೆ ಬರಲು ನಮ್ಮಿಂದ, ಸಾಮಾನ್ಯರಿಂದ ಏನ್ ಮಾಡಲು ಸಾಧ್ಯ ಇದೆ? ಇವತ್ತಿನ ಈ ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದಂದಕ್ಕೆ ನಮ್ಮ ಧನ್ಯವಾದಗಳು. ದಯವಿಟ್ಟು ನಮ್ಮ Simple Samvaada Kannada YouTube channel ಅನ್ನು ಲೈಕ್, ಸಬ್ಸ್ಕ್ರೈಬ್ ಟು ಶೇರ್ ಮಾಡಿ. Thank you.